ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಯಾವ ಸಂದರ್ಭದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟರೆ ಚೆನ್ನಾಗಿ ಗಿಡ ಚಿಗುರು ಬಂದು ನಮಗೆ ಬೇಗ ಇಳುವರಿಯನ್ನು ಪಡೆಯಬಹುದು, ಯಾವ ಸಂದರ್ಭದಲ್ಲಿ ನೆಡಬಾರ್ದು, ಹಾಗೆಯೇ ಯಾವ ರೀತಿ ಮಲ್ಲಿಗೆ ಗಿಡಗಳನ್ನು ಬೆಳೆಸಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಇದೇ ರೀತಿ ಮಲ್ಲಿಗೆ ಕೃಷಿಯ ಬಗ್ಗೆ ಹೆಚ್ಚಿನ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ ಸ್ನೇಹಿತರೆ. ಇವಾಗ ನಾವು ಫಸ್ಟ್ ಟೈಮು ಯಾವ ಸಂದರ್ಭದಲ್ಲಿ ನೆಟ್ಟರೆ ಉತ್ತಮ ಅಂತ ತಿಳಿಸ್ತೇನೆ, ಮತ್ತು ಯಾವ ಸಂದರ್ಭದಲ್ಲಿ ನೆಡಬಾರ್ದು ಅಂತ ಕೂಡ ಹೇಳ್ತೇನೆ. ನನ್ನ ಪ್ರಕಾರ ಯಾವ ಸಂದರ್ಭದಲ್ಲಿ ಮಲ್ಲಿಗೆ ಗಿಡ ನೆಡಬೇಕು ಅಂತ ಹೇಳಿದರೆ, ಒಂದು ವರ್ಷದಲ್ಲಿ ಸ್ನೇಹಿತರೆ ಅಕ್ಟೋಬರ್ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ಬರ್ತದೆ ನೋಡಿ, ಆ ತಿಂಗಳಲ್ಲಿ ನೆಟ್ಟರೆ ತುಂಬ ಉತ್ತಮ. ಏನಕ್ಕೆ ಅಂತ ಹೇಳಿದರೆ ಸೆಪ್ಟೆಂಬರಲ್ಲೂ ಕೂಡ ನೆಡ್ಬೋದು, ಬಟ್ ಅಕ್ಟೋಬರಲ್ಲಿ ನೆಟ್ಟರೆ ತುಂಬ ಉತ್ತಮ. ಅಕ್ಟೋಬರ್ ನಂತರ ಅಕ್ಟೋಬರ್ ಮತ್ತು November, December, January, February, March ಇಷ್ಟರವರೆಗೆ ನಾವು ನೆಡಬಹುದು. ಬಟ್ ಅದ ನಂತರ ನಾವು ನೆಡಬಾರ್ದು. ಏನಕ್ಕೆ ನೆಡಬಾರ್ದು ಅಂತ ಹೇಳಿ ಮತ್ತೆ ಹೇಳ್ತೇನೆ. ಫಸ್ಟ್ ಈ ಸಂದರ್ಭದಲ್ಲಿ ನೆಟ್ಟರೆ ಏನು ನಮಗೆ ಉಪಯೋಗ, ಇದರಿಂದ ಏನೆಲ್ಲ ಲಾಭಗಳಿದೆ ಅಂತ ಹೇಳಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಸೆಪ್ಟೆಂಬರ್ ಅಕ್ಟೋಬರ್ ಈ ತಿಂಗಳಲ್ಲಿ ಏನಕ್ಕೆ ನಾವು ಪ್ರಾರಂಭ ಮಾಡಬೇಕು ಮಲ್ಲಿಗೆ ಕೃಷಿ ಅಂತ ಹೇಳಿದರೆ, ಮಳೆಗಾಲ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ಅಂದರೆ ಇವಾಗಿನ ಒಂದು ವೆದರ್ ಹೇಗಿದೆ ಅಂತ ಹೇಳಿದರೆ ವರ್ಷ ಇಡೀ ಮಳೆ ಬರ್ತಾ ಉಂಟು. ಆದರೆ ಒಂದು ನಮಗೆ ಸೆಪ್ಟೆಂಬರ್ ತಿಂಗಳ ನಂತರ ಸ್ವಲ್ಪ ಮಳೆ ಕಡಿಮೆ, ಅಂಥದ್ದೇನು ನಮಗೆ ಮಳೆಗಾಲದಲ್ಲಿ ಬರುವಂತಹ ಮಳೆ ಅಷ್ಟೊಂದು ಬರೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಬಂದರೂ ಅದು ಆ ಮಳೆಗಳು ಅಲ್ಲೇ ನಿಂತು ಹೋಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಮತ್ತು ನಾನು ಆಗ ಹೇಳಿದಾಗೇ ಆ ತಿಂಗಳಲ್ಲಿ ನೆಡಿ. ನಿಮಗೆ ಈವಾಗಲೇ ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಇಷ್ಟ ಇದ್ದವರು ಸ್ನೇಹಿತರೆ, ಬರುವ ತಿಂಗಳಿಂದಲೇ ನೀವು ಮಲ್ಲಿಗೆ ಗಿಡಗಳನ್ನು ನೆಡಲಿಕ್ಕೆ ಸ್ಟಾರ್ಟ್ ಮಾಡಿ. ಯಾವ ರೀತಿ ನೆಡಬೇಕು ಅಂತ ಹೇಳಿ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಬೇಕಿದ್ದಲ್ಲಿ ಖಂಡಿತ ನಿಮಗೆ ಅದರ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಈ ಸಂದರ್ಭದಲ್ಲಿ ನಾವು ಮಲ್ಲಿಗೆ ಗಿಡಗಳನ್ನು ನೆಟ್ಟಾಗ ಆ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟು ಬಿಸಿಲು ಸಿಗ್ತದೆ, ಹಾಗೆಯೇ ಏನು ಮಳೆ ನೀರು ಕೂಡ ಸಿಗ್ತದೆ. ಅಂದರೆ ಅತಿಯಾದ ನೀರು ಕೂಡ ಇರೋದಿಲ್ಲ, ಅತಿಯಾದ ಬಿಸಿಲು ಕೂಡ ಇರೋದಿಲ್ಲ. ನಾವಿವಾಗ ಗಿಡಗಳನ್ನು ನೆಟ್ಟು ತುಂಬ ಬಿಸಿಲು ಬೀಳ್ತಾ ಇದ್ದರೆ ಅದು ಕೂಡ ಗಿಡದ ಬೆಳವಣಿಗೆಗೆ ಸ್ವಲ್ಪ ನಮಗೆ ಏನು ಪ್ರಾಬ್ಲಮ್ ಅಂತ ಆಗ್ತದೆ. ಜಾಸ್ತಿ ಮಳೆ ಬಂದರೂ ನಮಗೆ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಗಿಡಗಳನ್ನು ನೆಟ್ಟರೆ ನಮಗೆ ಬೇಗ ಗಿಡ ಚಿಗುರು ಬಂದು ಗಿಡದ ಬೆಳವಣಿಗೆಯಾಗಿ ನೆಕ್ಸ್ಟ್ ಸೀಸನಲ್ಲಿ ನಮಗೆ ಒಂದು ಒಳ್ಳೆಯ ಇಳುವರಿಯನ್ನು ಪಡೀಲಿಕ್ಕೆ ನಮಗೆ ಸಹಾಯ ಆಗ್ತದೆ ಸ್ನೇಹಿತರೆ. ಅದೇ ನೀವು ಏನು ಈ ಸಂದರ್ಭದಲ್ಲಿ ನೆಡದೆ ಬೇರೆ ಸಂದರ್ಭದಲ್ಲಿ ನೆಟ್ಟರೆ, ಇವಾಗ ಜೂನು, ಜುಲೈ ಅಥವಾ ಆಗಸ್ಟ್ ತಿಂಗಳುಗಳಲ್ಲೆಲ್ಲ ನೀವು ನೆಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ನೆಡಲೇಬಾರ್ದು ಅಂತ ಏನಿಲ್ಲ, ಬಟ್ ನೆಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ಸಪೋಸ್ ಇವಾಗ ಮಳೆ ಜಾಸ್ತಿ ಬರ್ತಾ ಉಂಟು, ಅದು ಪುಟ್ಟ ಪುಟ್ಟ ಗಿಡಗಳಾಗಿರ್ತದೆ, ಆ ಬೇರುಗಳು ಕೂಡ ತುಂಬ ಏನು ಸಪೂರಾಗಿ ತೆಳುವಾಗಿರ್ತದೆ. ಹಾಗಾಗಿ ಆ ಬೇರುಗಳು ಫಸ್ಟಾಗಿ ಕೊಳೆತು ಹೋಗ್ತದೆ ಮತ್ತು ಗಿಡಗಳು ಬೇಗ ಹಾಳಾಗಿ ಹೋಗ್ತದೆ. ಅಂದರೆ ಅವುಗಳಿಗೆ ಆ ನೀರಿನ ಅಂಶವನ್ನು ಹೀರ್ಕೊಳ್ಳುವಷ್ಟು ಕೆಪಾಸಿಟಿ ಇರುವುದಿಲ್ಲ. ಯಾಕಂತ ಹೇಳಿದರೆ ಅದು ಪುಟ್ಟ ಗಿಡ ಆಗಿರ್ತದೆ. ಹಾಗಾಗಿ ನಾವು ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ನಾವು ನೆಡುವುದು ಬೇಡ ಸ್ನೇಹಿತರೆ, ನಡಲೇಬಾರ್ದು. ಈ ಸಂದರ್ಭದಲ್ಲಿ ನೆಟ್ಟರೆ ಗಿಡಗಳು ಏನು ಹೊಸ ಚಿಗುರು ಬರುವುದು ತುಂಬ ಕಡಿಮೆ, ಗಿಡಗಳು ಅಲ್ಲೇ ಕೊಳ್ತು ಹೋಗ್ತದೆ. ಹಾಗೆಯೇ ನೋಡಿ, ನಮ್ಮದು ಎಷ್ಟೇ ದೊಡ್ಡ ಗಿಡಗಳಿದ್ದರೂ ಈ ಸಂದರ್ಭದಲ್ಲಿ ನಮಗೆ ಹೊಸ ಚಿಗುರು ಕೂಡ ಬರುವುದು ತುಂಬ ಕಡಿಮೆ. ಅಷ್ಟು ನಾವು ಚೆನ್ನಾಗಿ ಆರೈಕೆ ಮಾಡಿದರೆ ಅಲ್ಲಲ್ಲೊಂದು ಗಿಡದಲ್ಲಿ ಚಿಗುರು ಬರಬಹುದು. ಅದು ಬಿಟ್ಟರೆ ಹೊಸ ಹೊಸ ಚಿಗುರು ಬರುವುದು ತುಂಬ ಕಡಿಮೆ ಸ್ನೇಹಿತರೆ. ನಾವು ಆರೈಕೆ ಚೆನ್ನಾಗಿ ಮಾಡಿದರೆ ಬರಬಹುದು. ಎಲ್ಲ ಗಿಡದಲ್ಲಿ ಅಂತ ನಾನು ಹೇಳೋದಿಲ್ಲ, ಕೆಲವೊಂದು ಗಿಡಗಳಲ್ಲಿ ಬರಬಹುದು, ಇಲ್ಲ ಅಂದರೆ ಬರುವುದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ಯಾರೆಲ್ಲ ನಿಮಗೆ ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಯಾರಿಗೆಲ್ಲ ಆಸಕ್ತಿ ಇದೆ ನೋಡಿ, ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಗಿಡಗಳನ್ನು ನೆಡಿ. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ನೀವು ನೆಟ್ಟರೆ ನೆಕ್ಸ್ಟ್ ಸೀಸನ್ ಮಳೆ ಬರ್ತದೆ ನೋಡಿ, ಆವಾಗ ನಿಮ್ಮ ಗಿಡಗಳೆಲ್ಲ ಡ್ಯಾಮೇಜ್ ಆಗೋದಿಲ್ಲ ಒಂದು. ಎರಡನೇದಾಗಿ ನಿಮಗೆ ಆ ಸೀಸನಲ್ಲಿ ನಿಮಗೆ ಹೂವನ್ನು ಪಡೆಯಬಹುದು, ಆಗ ಒಳ್ಳೆ ರೇಟ್ ಇರ್ತದೆ ಸ್ನೇಹಿತರೆ. ನೀವು ಇವಾಗ ಬೇರೆ ಅನ್ಸೀಸನ್ ಮತ್ತು ಸೀಸನ್, ಈಗ ಸೀಸನಲ್ಲಿ ಮಲ್ಲಿಗೆ ಜಾಸ್ತಿ ಆಗ್ತದೆ, ಆವಾಗ ರೇಟ್ ಇರೋದಿಲ್ಲ. ಅದೇ ಮಳೆಗಾಲದಲ್ಲಿ ನಮಗೆ ಹೂವೇ ಆಗೋದಿಲ್ಲ, ತುಂಬ ರೇಟ್ ಇರ್ತದೆ. ಆವಾಗ ನಮಗೆ ಒಂದೊಂದು ಚೆಂಡಾದರೂ ಸಾಕಾಗ್ತದೆ. ಸೀಸನಲ್ಲಿ ಒಂದು ಅಟ್ಟಿ ಆಗೋದು ಒಂದೇ, ಮಳೆಗಾಲದಲ್ಲಿ ಒಂದು ಚೆಂಡು ಮಲ್ಲಿಗೆ ಆಗೋದು ಒಂದೇ ಸ್ನೇಹಿತರೆ. ಯಾಕಂತ ಹೇಳಿದರೆ ಅಷ್ಟು ಏನು ಡಿಫರೆನ್ಸ್ ಇರ್ತದೆ. ಇವಾಗಲೂ ನೀವು ನೋಡ್ತಾ ಇರ್ಬೋದು, ಜೂನ್, ಜುಲೈ, ಆಗಸ್ಟಲ್ಲಿ ಯಾವುದೇ ರೀತಿಯ ಫಂಕ್ಷನ್ಗಳಿರುವುದಿಲ್ಲ. ಆದರೂ ಮಲ್ಲಿಗೆಗೆ ತುಂಬ ಹೈ ಡಿಮಾಂಡ್ ಇದೆ ಸ್ನೇಹಿತರೆ. ಹೈ ಅಂದರೆ ಹೈ ಡಿಮಾಂಡು, ನೋಡುವಾಗಲೇ ತುಂಬ ಖುಷಿ ಅಂತ ಅನಿಸ್ತಾ ಇದೆ. ಯಾರೆಲ್ಲ ಮನೆಯಲ್ಲಿ ಒಂದು ಗೃಹಿಣಿಯಾಗಿ ಮನೆ ಕೆಲಸಗಳನ್ನು ಮಾಡಿಕೊಂಡು ಆರಾಮಾಗಿ ನೀವು ಮನೆಯಲ್ಲಿ ಇದ್ದೀರಿ ನೋಡಿ, ಅಂಥವರು ಒಂದು ಮಲ್ಲಿಗೆ ಕೃಷಿಯನ್ನು ಒಂದು 10 ಗಿಡವನ್ನು ಹಾಕಿ ಸ್ನೇಹಿತರೆ. ಒಂದು ನಿಮ್ಮ ಮನಸ್ಸಿಗೊಂದು ಖುಷಿ ಅನ್ನೋದಿರುತ್ತೆ. ಹಾಗೆಯೇ ಒಂದು ನಿಮಗೆ ಸ್ವಾವಲಂಬಿ ಜೀವನಕ್ಕೆ ಒಂದು ಒಳ್ಳೆ ದಾರಿ ಮಾಡಿಕೊಡ್ತದೆ ಅಂತ ಹೇಳಬಹುದು ನನ್ನ ಪ್ರಕಾರ ಸ್ನೇಹಿತರೆ. ಆದರೆ ನಿಮಗೆ ಅದರಲ್ಲಿ ಇಂಟ್ರೆಸ್ಟ್ ಇರಬೇಕು, ಹೇಗೆ ಮಾಡಬೇಕು ಅದನ್ನೆಲ್ಲ ಕಲ್ತ್ಕೊಳ್ಬೇಕು. ಗೊತ್ತಿಲ್ಲ ಅಂದರೆ ಆಮೇಲೆ ಏನು ನಿಮಗೆ ಮಲ್ಲಿಗೆ ಕೃಷಿ ಮಾಡುವ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಮಲ್ಲಿಗೆ ಕೃಷಿ ಅಂದರೆ ಮಲ್ಲಿಗೆ ಗಿಡಗಳನ್ನು ನೆಡುವುದು, ಮಲ್ಲಿಗೆ ಕೃಷಿಯನ್ನು ಬೆಳೆಸೋದು ಅಷ್ಟು ಸುಲಭದ ಮಾತು ಖಂಡಿತವಾಗಿಯೂ ಅಲ್ಲ. ಅದರ ಒಂದು ವಿಡಿಯೋವನ್ನು ನೆಕ್ಸ್ಟ್ ನಾನು ನಿಮಗೆ ಖಂಡಿತ ತಿಳಿಸ್ತೇನೆ. ಇವಾಗ ನಾನು ಇಷ್ಟೇ ಹೇಳೋದು, ಯಾವ ಸಂದರ್ಭದಲ್ಲಿ ನೆಟ್ಟರೆ ಉತ್ತಮ, ಯಾವ ಸಂದರ್ಭದಲ್ಲಿ ನೆಡಬಾರ್ದು ಅಂತ ಹೇಳಿ. ಹಾಗೆಯೇ ಸ್ನೇಹಿತರೆ, ನನ್ನ ಹತ್ರ ತುಂಬ ಜನ ಗಿಡ ಇದೆ ಮೇಡಮ್ ಅಂತ ಕೇಳ್ತಾ ಇದ್ರು. ಹೌದು, ನನ್ನ ಹತ್ರ ಗಿಡ ಇದೆ, ಆದರೆ ಆ ಗಿಡಗಳು ನನಗೇನೆ ಬೇಕು ಈಗ ಸದ್ಯದ ಮಟ್ಟಿಗೆ. ನೆಕ್ಸ್ಟ್ ನಾನು ಅಕ್ಟೋಬರ್ ತಿಂಗಳ ನಂತರ ನಾನು ಗಿಡಗಳನ್ನು ಸೇಲ್ ಮಾಡ್ತೇನೆ, ಆವಾಗ ನಿಮಗೆ ಖಂಡಿತವಾಗಿ ಕೊಡ್ತೇನೆ ಸ್ನೇಹಿತರೆ. ಇವಾಗ ನನ್ನ ಹತ್ರ ಗಿಡ ಇದೆ, ಆದರೆ ಅದು ನನಗೇನೆ ಬೇಕು. ಏನಂತ ಹೇಳಿದರೆ, ನೀವು ನೋಡಿರ್ಬೋದು ಕಳೆದ ವಿಡಿಯೋದಲ್ಲಿ ನನ್ನ ಹಾಳಾದಂತಹ, ಡ್ಯಾಮೇಜ್ ಆದಂತಹ ಸುಮಾರು ಗಿಡಗಳಿದೆ, ಅದನ್ನೆಲ್ಲ ನಾನು ಬಿಸಾಡಿದ್ದೇನೆ. ಆ ಜಾಗಕ್ಕೆ ನನಗೆ ಹೊಸ ಗಿಡಗಳನ್ನು ನೆಡಬೇಕು. ನನಗೆ ನರ್ಸರಿಯಿಂದ ತಂದು ಏನು ಮಲ್ಲಿಗೆ ಗಿಡ ಮಾಡಲಿಕ್ಕೆ ಇಷ್ಟ ಇಲ್ಲ ಸ್ನೇಹಿತರೆ. ಹಾಗಾಗಿ ನನ್ನ ಗಿಡದಲ್ಲೇ ಆದಂತಹ, ನಾನೇ ಮಾಡಿದಂತಹ, ನನ್ನ ಕೈಯಾರೆ ನಾನು ಯಾವುದೇ ಕೆಮಿಕಲನ್ನು ಬಳಸದೆ ಗಿಡಗಳನ್ನು ಮಾಡಿದ್ದೇನೆ, ಅದನ್ನೇ ನೆಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೇನೆ ಸ್ನೇಹಿತರೆ. ಅದು ನಿಜವಾಗಿಯೂ ನಾನು ಸೇಲ್ ಮಾಡಲಿಕ್ಕೆ ಅಂತ ನೆಟ್ಟಿದ್ದು, ಬಟ್ ಈಗ ನನ್ನ ಗಿಡ ಹಾಳಾಗಿದೆ, ಹಾಗಾಗಿ ನನಗೆ ಗಿಡದ ಅವಶ್ಯಕತೆ ಇದೆ, ಹಾಗಾಗಿ ಆ ಗಿಡಗಳನ್ನು ನಾನೇ ಇಟ್ಕೊಳ್ತೇನೆ. ಬಟ್ ಬರುವ ತಿಂಗಳು ನಾನು ನಡ್ತೇನೆ. ನಾನು ನಿಮ್ಗೆ ಈಗ ಸೆಪ್ಟೆಂಬರ್ ತಿಂಗಳ ನಂತರ ನಡಿ ಅಂತ ಹೇಳ್ತೇನೆ, ಬಟ್ ಖಂಡಿತವಾಗಿ ನಡಬಹುದು. ಜೂನ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ನೀವು ನಡಬೇಡಿ ಸ್ನೇಹಿತರೆ. ಇವಾಗಲೂ ಅಷ್ಟೇ ಕೆಲವರು ಹೇಳ್ತಾರೆ ಮಳೆಗಾಲದಲ್ಲಿ ಗಿಡಗಳನ್ನು ನೆಟ್ಟರೆ ಬೇಗ ಚಿಗುರು ಬರ್ತದೆ ಅಂತ. ಇಲ್ಲ ಸ್ನೇಹಿತರೆ, ನನಗೆ ಬೇರೆ ಗಿಡದ್ದು ಗೊತ್ತಿಲ್ಲ, ಬಟ್ ಮಲ್ಲಿಗೆ ಗಿಡಗಳನ್ನು ಈ ಸಂದರ್ಭದಲ್ಲಿ ನೆಟ್ಟರೆ ಖಂಡಿತವಾಗಿಯೂ ನೀವು 10 ಗಿಡ ನೆಟ್ಟರೆ 10 ಗಿಡ ಕೂಡ ಕೊಳ್ತು ಹೋಗ್ತದೆ. ಒಂದು ಗಿಡದಲ್ಲಿ ಕೂಡ ಹೊಸ ಚಿಗುರು ಬರುವುದಿಲ್ಲ, ಬಂದರೂ ಅದು ಅಲ್ಲೇ ಕೊಳೆತು ಹೋಗ್ತದೆ. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ನೀವು ಮಲ್ಲಿಗೆ ಗಿಡಗಳನ್ನು ನೆಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಏನು ಇದ್ದಂತಹ ಸಣ್ಣ ಸಣ್ಣ ಗಿಡಗಳಿಗೆ ಹೊಸ ಹೊಸ ಗೊಬ್ಬರಗಳನ್ನು ಹಾಕಿ ಎಕ್ಸ್ಪರಿಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಬೇಸಿಗೆ ಕಾಲದಲ್ಲಿ ಹಾಕಿದಂತಹ ಗೊಬ್ಬರಗಳನ್ನು ಕೂಡ ಈಗ ಹಾಕಲಿಕ್ಕೆ ಹೋಗಬೇಡಿ. ಮಳೆಗಾಲದಲ್ಲಿ ಯಾವ ಗೊಬ್ಬರ ಹಾಕಬೇಕು, ಹೇಗೆ ಆರೈಕೆ ಮಾಡಬೇಕು ಅಂತ ಹೇಳಿ ಕೂಡ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಿಮಗೆ. ಸೊ ಅದರದ್ದೊಂದು ನಾನು ಡಿಟೇಲ್ ವಿಡಿಯೋ ಮಾಡಿದ್ದೆ, ಅದರ ಬಗ್ಗೆ ನಾನು ಇವತ್ತು ಹೇಳೋದಿಲ್ಲ. ಜಸ್ಟ್ ಅದರ ಬಗ್ಗೆ ಸ್ವಲ್ಪ ಒಂದು ಏನೋ ಮೇನ್ ಏನು ಟಾಪಿಕ್ ಇದೆ ನೋಡಿ, ಅದರ ಬಗ್ಗೆ ಹೇಳ್ತೇನೆ. ಹಾಗೆಯೇ ಸ್ನೇಹಿತರೆ, ಇವಾಗ ನಾನು ಆಗ ಹೇಳಿದಾಗೇ ಯಾವ ಸಂದರ್ಭದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡಬೇಕು, ಯಾವ ಸಂದರ್ಭದಲ್ಲಿ ನೆಡಬಾರ್ದು, ಇದಾಯಿತು ಸ್ನೇಹಿತರೆ. ಇನ್ನೊಂದು, ನಿಮಗೆ ಮಲ್ಲಿಗೆ ಕೃಷಿ ಮಾಡುವಾಗ ನಿಮ್ಮ ಮೈಂಡಲ್ಲಿ ಇರಬೇಕು, ನಿಮಗೆ ಯಾವ ರೀತಿ ಗಿಡಗಳು ಬೇಕು ಅಂದರೆ ಸುಮಾರು ರೀತಿಯ ಮಲ್ಲಿಗೆ ಗಿಡಗಳಿದೆ. ಒಂದು ಶಂಕರ್ಪುರ ಮಲ್ಲಿಗೆ ಗಿಡ ಇದೆ, ಇನ್ನೊಂದು ಮಂಗಳೂರು ಮಲ್ಲಿಗೆ ಇದೆ, ಇನ್ನೊಂದು ಭಟ್ಕಳ ಮಲ್ಲಿಗೆ ಅಂತ ಇದೆ. ಮೈಸೂರು ಮಲ್ಲಿಗೆ ಅದೆಲ್ಲ ಬೇರೆ ಬೇರೆ, ಬಟ್ ಇದು ಒಂದು ಏನು ಹೇಳ್ತಾರೆ, ಮೂರು ಕೂಡ ಸ್ವಲ್ಪ ಚೇಂಜಸ್, ಅಂದರೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ. ಮಂಗಳೂರು ಮಲ್ಲಿಗೆ, ಶಂಕರ್ಪುರ ಮಲ್ಲಿಗೆ, ಭಟ್ಕಳ ಮಲ್ಲಿಗೆ, ಈ ಮೂರು ಮಲ್ಲಿಗೆಗೂ ತುಂಬ ವ್ಯತ್ಯಾಸ ಇದೆ ಸ್ನೇಹಿತರೆ.
ಇದರಲ್ಲಿ ನೀವು ಯಾವ ಮಲ್ಲಿಗೆ ಬೆಳೆಸಬೇಕು ಅಂತ ಹೇಳಿ ಮೊದಲು ನೀವು ಪ್ರಿಫರ್ ಆಗಬೇಕು. ಆಮೇಲೆ ನಿಮ್ಮ ಏರಿಯಾ ಯಾವುದು, ನಿಮ್ಮ ಏರಿಯಾಕ್ಕೆ ಅದು ಸೆಟ್ ಆಗ್ತದ ಅಂತ ನೋಡ್ಕೊಳ್ಬೇಕು. ನೋಡಿಕೊಂಡು ನಂತರ ನೀವು ಮಲ್ಲಿಗೆ ಗಿಡಗಳನ್ನು ಆರಿಸ್ಕೊಳ್ಳಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಒಂದೊಂದು ಕಡೆಯಲ್ಲಿ ಕೆಲವೊಂದು ಗಿಡಗಳು ಅಷ್ಟೊಂದು ಫಾಸ್ಟಾಗಿ ಬೆಳೆಯುವುದಿಲ್ಲ. ಹಾಗಾಗಿ ನಾನು ಹೇಳಿದ್ದು ನಿಮಗೆ ಯಾವ ಗಿಡ ಆರಿಸಿದರೆ ಉತ್ತಮ ಅದು ನಿಮಗೆ ಅನ್ನಿಸ್ಬೇಕು ಸ್ನೇಹಿತರೆ. ಅದರ ಬಗ್ಗೆ ನಾನು ಇನ್ ಡೀಟೇಲ್ ಆಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತಿಳಿಸ್ತೇನೆ. ನನ್ನ ಪ್ರಕಾರ ಯಾವುದು ಮಾಡಿದರೆ ನಮಗೆ ಹೆಚ್ಚಿನ ಆದಾಯ ಬರ್ತದೆ ಅಂತ ಹೇಳಿ ಖಂಡಿತ ತಿಳಿಸ್ತೇನೆ. ನಾನು ಆಗ ಹೇಳಿದಾಗೇ ಮೂರು ವಿಧದ ಗಿಡ ಇದೆ, ಒಂದು ಭಟ್ಕಳ, ಒಂದು ಶಂಕರ್ಪುರ, ಹಾಗೆಯೇ ಇನ್ನೊಂದು ಮಂಗಳೂರು ಮಲ್ಲಿಗೆ. ಸ್ನೇಹಿತರೆ, ಇದರ ಮೂರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿ ಡೆಫಿನೆಟ್ಲಾಗಿ ತಿಳಿಸ್ತೇನೆ. ಬಟ್ ನಿಮಗೊಂದು ತಲೆಯಲ್ಲಿರಬೇಕು, ನಾನು ಯಾವುದರಲ್ಲಿ ಮಾಡಿದರೆ ಯಶಸ್ಸನ್ನು ಕಾಣ್ತೇನೆ ಅನ್ನೋದು. ಯಾಕಂತ ಹೇಳಿದರೆ ಮೂರು ಜಾತಿಯ ಮಲ್ಲಿಗೆಗೂ ಹೈ ಡಿಮಾಂಡ್ ಇದೆ, ಎಲ್ಲದಕ್ಕೂ ಈಕ್ವಲ್, ಯಾವುದು ಹೆಚ್ಚು ಕಡಿಮೆ ಅಂತ ನಾನು ಹೇಳುವುದಿಲ್ಲ. ಮೂರಕ್ಕೂ ಕೂಡ ಹೈ ಡಿಮಾಂಡ್ ಇದೆ. ಬಟ್ ಯಾವುದಕ್ಕೆ ಎಷ್ಟು ರೇಟ್ ಇರ್ತದೆ, ಹೇಗೆ ಅಂತ ಹೇಳಿ ಅದರ ಮೂರದ್ದು ಕೂಡ ಡಿಮಾಂಡ್ ಇದ್ದರೂ ಯಾವುದಕ್ಕೆ ಹೈ ಡಿಮಾಂಡ್, ಯಾವುದರಲ್ಲಿ ನಮಗೆ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಏನಕ್ಕೆ ಅಂತ ಹೇಳಿದರೆ ಈ ವಿಡಿಯೋದಲ್ಲಿ ತಿಳಿಸಿದರೆ ನಿಮಗೆ ಲೆಂತ್ ಆಗ್ತದೆ, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸೋದಿಲ್ಲ ಸ್ನೇಹಿತರೆ. ಫಸ್ಟಾಗಿ ನಿಮಗೆ ನಾವು ಯಾವ ರೀತಿಯ ಗಿಡಗಳನ್ನು ನೆಡಬೇಕು, ಹಾಗೆಯೇ ಯಾವ ಸಂದರ್ಭದಲ್ಲಿ ನೆಟ್ಟರೆ ಉತ್ತಮ, ಇದು ಎರಡು ನಿಮಗೆ ಗೊತ್ತಿದ್ದರೆ ಖಂಡಿತ ನಿಮಗೆ ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸು ಅನ್ನೋದು ಕಂಡೇ ಕಾಣ್ತೀರಿ. ಸ್ವಲ್ಪ ತಡವಾದರೂ ಖಂಡಿತ ಒಂದಲ್ಲ ಒಂದು ದಿನ ನಿಮಗೆ ಯಶಸ್ಸು ಸಿಕ್ಕೇ ಸಿಗ್ತದೆ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನಿಮಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಸ್ನೇಹಿತರೆ, ನನಗೆ ಗೊತ್ತಿದ್ದರೆ ಖಂಡಿತ ನಿಮಗೆ ನಾನು ಉತ್ತರಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.